Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ತುಂಬ ಒಳ್ಳೆ ಗ್ರೇವಿ, ಸಖತ್ತು ಟೇಸ್ಟಿಯಾಗಿರುತ್ತೆ. ಈ ಒಂದು ರೆಸಿಪಿ ಅಂತೂ ನೀವು ಮಿಸ್ ಮಾಡಿಕೊಂಡ್ರೆ ತುಂಬ ಒಂದು ದೊಡ್ಡ ಲಾಸ್ ಅಂತ ಹೇಳ್ಬೋದು, ಅಷ್ಟು ಸಖತ್ತಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ. ನಾನಿಲ್ಲೊಂದು ಫ್ರೈ ಮಾಡೋದಕ್ಕೆ ಅಂತ ಪ್ಯಾನ್ ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದರೂ ತೊಗೊಳ್ಬೋದು. ನಮ್ಮ ಮನೆಯಲ್ಲಿ ಮಣ್ಣಿಂದಿತ್ತು ಅಂತ ಹೇಳ್ಬಿಟ್ಟು ನಾನು ಅದನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಸುಮಾರು ಒಂದು 1/4 kg ಬದನೆಕಾಯಿ ಬರುತ್ತೆ ಅಲ್ವಾ, ಸೊ ಅದನ್ನು ನೋಡಿ ಈ ರೀತಿಯಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ಒಂದು ಮೆಥಡಲ್ಲಿ ಈ ರೆಸಿಪಿಯನ್ನು ಮಾಡಿದ್ರೆ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನಾನಿಲ್ಲಿ ಸುಮಾರು ನಾನು ಹೇಳ್ದಾಗೆ ಒಂದು 1/4 kg ಬದನೆಕಾಯನ್ನು ತೊಗೊಂಡಿದ್ದೀನಿ. ಎಣ್ಗಾಯಿ ಬದನೆಕಾಯಿ ಅಂತ ಕೇಳೇ ಇರ್ತೀವಿ, ಸೊ ಆ ಥರ ಬದನೆಕಾಯನ್ನು ತೊಗೊಂಡಿರೋ ಅಂಥದ್ದು. ಇಲ್ಲಿ ಗುಂಡು ಬದನೆಕಾಯಿ ಅಂತಂದರೆ ಗೊತ್ತಾಗುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ. ಅದರಲ್ಲಿ ಗ್ರೀನ್ ಕಲರ್ ಇರೋ ಅಂಥ ಬದನೆಕಾಯನ್ನು ತೊಗೊಂಡು ಈ ರೀತಿ ಎಣ್ಣೆನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡಬೇಕಾಗತ್ತೆ. ಇದು ಎಣ್ಣೆನ ಏನೂ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ. ನಾನು ಫ್ರೈ ಆದಮೇಲೆ ತೋರಿಸ್ತೀನಿ, ಎಣ್ಣೆ ಹಾಗೆ ಇರುತ್ತೆ ಸ್ನೇಹಿತರೆ. ಅಯ್ಯೋ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಹೇಗೋ ಏನೋ ಆ ಥರ ಏನು ಅಂದ್ಕೊಬೇಡಿ. ನಾನು ಹೇಳ್ದಾಗೆ ಟೇಸ್ಟ್ ಮಾತ್ರ ವಾವ್ ಅನ್ಬೇಕು, ಆ ರೀತಿ ಇರುತ್ತೆ ನೋಡಿ. ಈ ಥರ ಎರಡೂ ಕಡೆನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಿಂಗೆ ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಫ್ಟ್ ಆಗಿರಬೇಕು, ಅಲ್ಲಿ ತನಕ ಪ್ರೆಸ್ ಮಾಡಿಕೊಂಡ್ರೆ ಸಾಕು. ಇವಾಗ ಎಣ್ಣೆಯಿಂದ ಸಪ್ರೇಟ್ ಮಾಡ್ಕೊಂಡ್ಬಿಡೋಣ, ತೆಗೆದಿಟ್ಕೊಂಬಿಡೋಣ. ಸೊ ಮಸಾಲೆನ ಉರಿಬೇಕಾಗತ್ತೆ ನೋಡಿ. ಕಲರು ಕೂಡ ಸ್ವಲ್ಪ ಚೇಂಜ್ ಆಗತ್ತೆ, ಮತ್ತು ಅದ್ರ ಸಿಪ್ಪೆ ಎಲ್ಲ ಏನು ಬರ್ತದೆ ಅದೆಲ್ಲ ಪೂರ್ತಿ ಗ್ರೀನ್ ಕಲರಲ್ಲಿ ಕಾಣ್ತಾ ಇರುತ್ತೆ. ಸೊ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ಎಣ್ಣೆ ನೋಡಿ ಹಾಗೇ ಇದೆ ಸ್ನೇಹಿತರೆ. ನೋಡಿ, ಜಾಸ್ತಿ ಎಣ್ಣೆ ಏನು ಇದು ಅಬ್ಸರ್ವೇ ಮಾಡ್ಕೊಳ್ಳೋದಿಲ್ಲ. ಇವಾಗ ಮಸಾಲೆಗೆ ಸುಮಾರು ಒಂದು 3ರಿಂದ 4 ಸ್ಪೂನಷ್ಟು ನಾನಿಲ್ಲಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಅದೇ ರೀತಿಯಾಗಿ 1 ಸ್ಪೂನಷ್ಟು ಧನಿಯಾ ಬೀಜ, ಬಿಳಿ ಎಳ್ಳು 1.5 ಸ್ಪೂನಷ್ಟು, ಸ್ವಲ್ಪ ಜೀರಿಗೆ. ಎಲ್ಲ ನೀವು ಕ್ವಾಂಟಿಟಿನ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಬ್ಲ್ಯಾಕ್ ಪೆಪ್ಪರ್ ತೊಗೊಂಡಿದ್ದೀನಿ, ಅಂದರೆ ಕರಿ ಮೆಣಸು ಅಂತ ಬರುತ್ತೆ ಅಲ್ವಾ ಅದು. ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಸ್ಪೈಸಸ್ಸು ನಿಮ್ಮ ಮನೆಯಲ್ಲಿ ಯಾವುದೆಲ್ಲ ತಿಂತೀರಾ ಸ್ಪೈಸಸ್ಸು, ಚಕ್ಕೆ, ಲವಂಗ, ಮೊಗ್ಗು, ಮರಾಠ ಮೊಗ್ಗು ಅದೆಲ್ಲ ಹಾಕ್ಕೊಳ್ಬೋದು. ಅದೇ ರೀತಿಯಾಗಿ ಒಣ ಕೊಬ್ಬರಿ ಹಾಕ್ಕೊಬೇಕು. ಇದಕ್ಕೆ ಒಣ ಕೊಬ್ಬರಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಶುಂಠಿ, ಬೆಳ್ಳುಳ್ಳಿ, ನೀವು ಪೇಸ್ಟ್ ಇದ್ದರೆ ಪೇಸ್ಟ್ ಬೇಕಾದರೂ ಹಾಕ್ಕೊಳ್ಬೋದು. ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ನೀವು ಹುರಿಯೋದಕ್ಕೆ ಎಣ್ಣೆ ಏನಾದರೂ ಜಾಸ್ತಿ ಆಗತ್ತೆ ಅಂದರೆ ಸ್ವಲ್ಪ ತೆಗೆದಿಟ್ಕೊಳ್ಬೋದು ಸ್ನೇಹಿತರೆ. ನನಗಿಲ್ಲಿ ಕರೆಕ್ಟಾಗಿ ಆಗ್ತಾ ಇದೆ. ನಿಮಗೆ ನಾನಿಲ್ಲಿ ಸ್ವಲ್ಪ ತವ ಥರ ಇದೆ ನಾನು ತೊಗೊಂಡಿರೋವಂಥ ಈ ಒಂದು ಪ್ಯಾನು, ಅದಕ್ಕೆ ಎಣ್ಣೆ ಜಾಸ್ತಿ ಅಂತ ಅನ್ನಿಸ್ತಾ ಇದೆ ಅಷ್ಟೇ. ಸೊ ನಾನಿಲ್ಲೇನು ಎಣ್ಣೆನ ತೆಗೆದಿಟ್ಕೊಂಡಿಲ್ಲ ನೋಡಿ. ಇದೇ ರೀತಿಯಾಗಿ ಲೋ ಫ್ಲೇಮ್ನಲ್ಲಿನೇ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಕಲರೆಲ್ಲ ಚೇಂಜ್ ಆಗ್ತಾ ಬರುತ್ತೆ. ಮಣ್ಣಿನ ಪಾತ್ರೆಯಲ್ಲಿ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಈ ಟೈಮ್ನಲ್ಲಿ ರೆಡಿ ಆಗಿದೆ. ಇವಾಗ ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಆಫ್ ಮಾಡ್ಕೊಂಡ್ಮೇಲೆ ಕೆಲವೊಂದು ಮಸಾಲೆನ ಆ್ಯಡ್ ಮಾಡಬೇಕಾಗತ್ತೆ. ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಅರಿಶಿಣ, ಸ್ವಲ್ಪ ಇಂಗು, ಒಂದು ಹಿಡಿಯುವಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದೆಲ್ಲ ತಣ್ಣಗಾದ್ಮೇಲೆ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲೊಂದು ಪ್ಯಾನ್ಗೆ ಅಥವಾ ದಪ್ಪ ತಳದ ಯಾವ್ದು ಬೇಕಾದರೂ ನೀವು ಪಾತ್ರೆ ತೊಗೊಳ್ಬೋದು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, ಜಾಸ್ತಿ ಏನು ಬೇಡ. ಒಗ್ಗರಣೆಗೆ ಆಗೋವಷ್ಟು ಸಾಸಿವೆ, ಜೀರಿಗೆ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು, ಆ ಕಸೂರಿ ಮೇಥಿ ಇದ್ದರೆ ನೀವು ಅದನ್ನು ಕೂಡ ಹಾಕ್ಕೊಳ್ಬೋದು. ಇಲ್ಲ ಹಸಿದು ಸೊಪ್ಪಿದೆ ಮೆಂತ್ಯ ಸೊಪ್ಪು ಅಂತಂದರೆ ಅದನ್ನು ಕೂಡ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಫೈನ್ ಚಾಪ್ ಆಗಿರೋ ಅಂಥ ಈರುಳ್ಳಿ. ನಾನೀಗ ಮಾಡ್ತಾ ಇರೋಂಥ ಕ್ವಾಂಟಿಟಿ ಸುಮಾರು ಒಂದು 6ರಿಂದ 7 ಜನ ಸಫಿಷಿಯೆಂಟಾಗಿ ತಿನ್ಬೋದು, ಅಷ್ಟು ನಮಗೆ ಗ್ರೇವಿ ರೆಡಿ ಆಗತ್ತೆ. ಸ್ವಲ್ಪ ಇದೊಂದು ಅರ್ಧ ಭಾಗ ಈರುಳ್ಳಿಯನ್ನು ಫ್ರೈ ಮಾಡ್ಕೊಳ್ಳೋಣ. ಬೇಗನೆ ಫ್ರೈ ಆಗಿಬಿಡುತ್ತೆ ಇದು. ಇದಕ್ಕೆ ಹುಳಿ ಟೊಮ್ಯಾಟೊ ಅದು ಕೂಡ ಫೈನ್ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಈರುಳ್ಳಿ ಮತ್ತು ಟೊಮ್ಯಾಟೊ ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಒಂದೇ ಸೈಜಲ್ಲಿತ್ತು ಅಂತ ಹೇಳಿದ್ರೆ. ಅದಕ್ಕೆ ಅವೆರಡನ್ನೂ ಕೂಡ ಒಂದೇ ರೀತಿಯಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕಾಗತ್ತೆ. ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈಗ ಆಲ್ಮೋಸ್ಟ್ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಒಂದಕ್ಕೊಂದು ಕಲರ್ ಕೂಡ ಚೇಂಜ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಇಷ್ಟು ಆದರೆ ಸಾಕಾಗತ್ತೆ ನೋಡಿ. ಇದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲ ಮತ್ತು ಉಪ್ಪು ಇದನ್ನೆಲ್ಲ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೊಳ್ಳೋಣ. ನೀವು ರುಬ್ಬಬೇಕಾದ್ರೂ ಕೂಡ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬೋದು. ಕೆಲವೊಬ್ಬರು ಹಾಕೋತಾರೆ ಮಸಾಲೆಗೂ ಕೂಡ, ನಿಮ್ಮ ಇಷ್ಟ ಅದು, ನೀವು ಅವಾಗ ಬೇಕಾದರೂ ಹಾಕ್ಕೊಳ್ಬೋದು. ಇಲ್ಲ ಅಂತಂದರೆ ಈ ರೀತಿ ಮಸಾಲೆ ಕುದಿಬೇಕಾದ್ರೆ ಇವಾಗ ಹಾಕ್ಕೊಂಡ್ರೂ ಆಗತ್ತೆ. ಇದು ಒಂದು ಕುದಿ ಬರಲಿ ಸಾಕು ಸ್ನೇಹಿತರೆ.
ಸ್ವಲ್ಪ ಅದರಲ್ಲಿ ಏನಾದರೂ ಹಸಿ ವಾಸನೆ ಇತ್ತು ಅಂತಂದರೆ ಹೋಗಲಿ ಅಂತ ಅಷ್ಟೇ. ಇವಾಗ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಬದನೆಕಾಯನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಆ್ಯಡ್ ಮಾಡಿದ ಮೇಲೆ ಜಸ್ಟ್ ನಮಗೆ ಗೊತ್ತಾಗ್ಬಿಡುತ್ತೆ ಚೆನ್ನಾಗಿ ಆ ಬದನೆಕಾಯಿ ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿದೆ ಮಸಾಲೆನ ಅಂತ ಅನ್ಬೇಕಾದ್ರೆ ನಾವು ಸ್ಟವನ್ನು ಆಫ್ ಮಾಡಿಕೊಂಡ್ರೆ ಸಾಕು. ನಾನು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 2 ನಿಮಿಷ ನನ್ನ ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿದ್ದೆ. ನೋಡಿ, ಇವಾಗೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ ಬದನೆಕಾಯಿ ಆಗ್ಬೋದು, ಆ ಮಸಾಲೆ ಆಗ್ಬೋದು. ಒಂದೊಳ್ಳೆ ಹೊಸ ಮಸಾಲೆ ರೆಡಿ ಮಾಡ್ಕೊಂಡಿರ್ತೀವಿ ಅಲ್ವಾ, ಆ ಮಣ್ಣಿನ ಪಾತ್ರೆಯಲ್ಲಿ ಹುರಿದ್ಬಿಟ್ಟು ಆಹಾ ಎಂಥ ರುಚಿ ಅಂತ ಹೇಳ್ತೀರಾ ರೀ, ಸಕ್ಕತ್ ಅಂದರೆ ಸಖತ್ತಾಗಿರತ್ತೆ. ನೋಡಿ, ಇವಾಗ ಸರ್ವ್ ಮಾಡ್ತಾ ಇದ್ದೀನಿ. ನೀವಿದು ದೋಸೆ, ಚಪಾತಿ, ಪೂರಿ, ರೊಟ್ಟಿಗಂತೂ ಇನ್ನೂ ಸಖತ್ತಾಗಿರುತ್ತೆ ಕಾಂಬಿನೇಷನ್. ಅನ್ನಕ್ಕೂ ಕೂಡ ಅಷ್ಟೇ ಸಖತ್ತಾಗಿರತ್ತೆ ಟೇಸ್ಟು. ನಾನು ಹೇಳ್ದಾಗೆ ಅದು ಹೇಳೋದಕ್ಕೆ ಆಗೋಲ್ಲ, ಅದನ್ನು ಮಾಡ್ಕೊಂಡು ತಿಂದ್ರೇ ಅದ್ರ ರುಚಿ ಗೊತ್ತಾಗೋದು. ಅಷ್ಟು ಅದ್ಭುತವಾಗಿ ಬರುತ್ತೆ. ಕಡಲೆ ಬೀಜ ಹಾಕಿರ್ತೀವಿ, ಬಿಳಿ ಎಳ್ಳು ಹಾಕಿರ್ತೀವಿ, ಅದೆಲ್ಲ ತುಂಬ ಒಳ್ಳೆಯ ಒಂದು ಟೇಸ್ಟನ್ನು ಕೊಡುತ್ತೆ. ನೀವು ಬಾದಾಮಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ತುಂಬ ರಿಚ್ ಟೇಸ್ಟ್ ಇರುತ್ತೆ. ನೋಡಿ, ಇವಾಗ ತುಂಬ ಚೆನ್ನಾಗಿರೋ ಅಂಥ ಫ್ರೈ ಆಗಿರೋ ಅಂಥ ಬದನೆಕಾಯಲ್ಲಿ ಮಾಡಿರೋ ಅಂಥ ಗ್ರೇವಿ ರೆಸಿಪಿ. ನೀವು ಇದಕ್ಕೆ ಏನಾದರೂ ಹೊಸದಾಗಿ ಹೆಸರೇನಾದರೂ ಇಡ್ತೀರಾ ಅಥವಾ ನೀವು ಯಾವತ್ತಾದರೂ ಈ ರೀತಿಯಾಗಿ ಟ್ರೈ ಮಾಡಿದ್ದೀರಾ? ಕಮೆಂಟ್ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.